ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಪಾಂಪ್ಲೆಟ್ ಮೀನನ್ನ ಯಾವ ರೀತಿ ಕ್ಲೀನ್ ಮಾಡೋದಂತ ನೋಡಿ. ತಲೆ ಹಾಂ ಫ್ರಿಜ್ಜಲ್ಲಿ ಇಟ್ಟಿದ್ವಿ, ಒಂದು ಸ್ವಲ್ಪ ಐಸ್ ಕಟ್ಟೈತೆ.
ಅದು ಆಮೇಲೆ ಕ್ಲೀನ್ ಮಾಡ್ಲಿಕ್ಕಿತ್ತು ಅದು ಹೊಟ್ಟೆ.
ಈ ರೀತಿ ಎಲ್ಲ ಪೀಸ್ ಮಾಡಿ ನಂತರ ಈ ಹೊಟ್ಟೆನಲ್ಲಿ ಇರೋದು ಸಪ್ರೇಟಾಗಿ ಹಾಗೆ ತೆಕ್ಕೋಬೋದು. ಅಷ್ಟೇ, ಒಂದು ಎರಡು ಪೀಸ್ನಲ್ಲಿ ನಿಮಗೆ ಅದು ಬ್ಲಡ್ ಇರುತ್ತಲ್ಲ, ಆಮೇಲೆ ಅದು ಕ್ಲೀನ್ ಇರುತ್ತೆ. ಆಮೇಲೆ ಏನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ಒಂದು ಸ್ವಲ್ಪ ದೊಡ್ಡದಾಗಿದ್ದರೆ ಪೀಸು ಕಟ್ ಹಾಕ್ಕೊಂಬಿಡಿ, ಮಸಾಲೆ ಚಂದ ಹಿಡಿತದೆ.
ಕಲ್ ಥರ ಆಗ್ಬಿಟ್ಟಿದೆ ಅದು.
ಹ್ಞೂ
ಕಲ್ ಥರ ಆಗ್ಬಿಟ್ಟಿದೆ.
ಹ್ಞೂ ಈ ಥರ ಸೈಡಲ್ಲಿ ರೆಕ್ಕೆಗಳಿರುತ್ತಲ್ಲ, ಅದನ್ನು ಕಟ್ ಮಾಡಿಕೊಂಡು ನೋಡಿ ಈ ರೀತಿ ರೆಕ್ಕೆ ಎರಡು ಸೈಡು ಕಟ್ ಮಾಡ್ಕೊಂಬಿಡೋಣ. ಇನ್ನೊಂದು ಸತಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಮೇಲೆ ಏನಾದರೂ ಸಿಪ್ಪೆ ಇದ್ದರೆ ಈ ಥರ ತೆಗೆದುಬಿಡಿ. ಸ್ವಲ್ಪ ಒಂದು ಕತ್ತಿ ಎತ್ಕೊಂಡು ಆ ರೀತಿ ಒಂದು ಸ್ವಲ್ಪ ಈ ರೀತಿ ಮಾಡೋದ್ರಿಂದ ಏನಾದರೂ ಸಿಪ್ಪೆ ಇದ್ದರೆ ಬಂದ್ಬಿಡುತ್ತೆ.
ಅಲ್ಲಿ ಇಡಬೇಡ.
ಸ್ವಲ್ಪ ಕೋಲ್ಡ್ ಬಿಡಲಿ.
ಈ ರೀತಿ ಸೈಡಲ್ಲಿ ಕಟ್ ಮಾಡಿಕೊಂಡ್ರೆ ಆರಾಮ್ಸೆ
ಚತ್ಬೋದು ಅವಾಗ ಹೊಟ್ಟೆ.
ಇದು ಹೊಟ್ಟೆನಲ್ಲಿರೋದು ಕ್ಲೀನ್ ಮಾಡ್ಕೋಬೋದು.
ಅಂದರೆ ಇವಾಗ ಸಹ ಗಟ್ಟಿಯಾಗಿದೆ ಫುಲ್ಲು, ಅದಕ್ಕೋಸ್ಕರ.
ಹಾಂ, ಫ್ರಿಜ್ಜಲ್ಲಿತ್ತಲ್ಲ, ಈ ರೀತಿ ಸೈಡ್ ಕಟ್ ಮಾಡ್ಕೊಂಬಿಟ್ರೂ ಆರಾಮ್ಸೆ ಕ್ಲೀನ್ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಪಾಂಪ್ಲೆಟ್ ಮೀನನ್ನ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ. ಸೊ ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಚೆನ್ನಾಗಿ ಮಸಾಲೆ ಹಾಕಿ ಫ್ರೈ ಮಾಡೋದನ್ನ ಅಪ್ಲೋಡ್ ಮಾಡ್ತೀನಿ, ಮರೀದಿರ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. Thank you, bye.